ಏನನ್ನ ಹೇಳ. ಅವ್ರು ಹಂಚ್ಕೊಂಡು ಓಡೋಗ್ಬಿಟ್ರು ಇಷ್ಟು ದೊಡ್ಡ.
ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. So ಬನ್ನಿ, ನಾನು ಇನ್ನೊಂದು ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಏನಪ್ಪ ಇದು ತೋರಿಸ್ತಾ ಇದ್ದಾಳೆ ಅಂತೇಳಿ ನೋಡ್ತಾ ಇದ್ದೀರಾ. ನಮ್ಮ ಮನೆ ಮುಂದೆ ರೋಡೆಲ್ಲ ಈ ಥರ ಮಾಡ್ತಾ ಇದ್ದಾರೆ ನೋಡಿ. ಈ ಥರ ಯಾಕೆ ಮಾಡ್ತಾ ಇದ್ದಾರೆ ಅಂದರೆ, ಕಾರ್ಪೊರೇಷನ್ದು ವಾಟ್ರ್ ಲೈಕ್ 24 ಅವರ್ಸ್ ಬರೋ ಥರ ಕನೆಕ್ಷನ್ ಕೊಡ್ತಾ ಇದ್ದಾರೆ. ಸೊ ನಾವು ಇವಾಗ ಎಲ್ಲಿಗೆ ಬಂದಿದ್ದೀವಿ ಅಂದರೆ, ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ, ನಾವು ಇವಾಗ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ಸೊ ಯಾವ ಸ್ಟೇಷನ್ ಅಂದ್ಕೊಂಡ್ರೆ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ಯಾಕೆ ಹೋಗ್ತಾ ಇದ್ದೀವಿ ಅಂತಂದರೆ, ಸೊ ನಮ್ಮ ಸಣ್ಣ ಮಮ್ಮಿ ಊರಿಗೆ ಹೋಗ್ತಾ ಇದ್ದಾರೆ. ಅವ್ರಿಗೆ ಸೆಂಡ್ ಆಫ್ ಮಾಡಿ ಬಾಯ್ ಬಾಯ್ ಹೇಳೋಕ್ಕೆ ಹೋಗ್ತಾ ಇದ್ದೀವಿ. ತುಂಬ ದಿನ ಆಯಿತು ನೋಡಿಲ್ಲ, ಅದಕ್ಕೆ ನೋಡೋಣ ಅಂತೇಳಿ ಹೋಗ್ತಾ ಇದ್ದೀನಿ. ಸೊ ಇವಾಗ ನಾವು ತಿಮ್ಮಾಪುರಿ ಸರ್ಕಲ್ ಹತ್ರ ನಿಂತ್ಕೊಂಡಿದ್ದೀವಿ. ಸೊ ಬಂಟಿ ಏನಾದರೂ ತೊಗೊಂಡು ಬರ್ತೀನಿ ಅಂತೇಳಿ ಹೋಗಿದ್ದಾನೆ, ಹಾಗಾಗಿ ನಾವಿಲ್ಲಿ ವೇಟ್ ಮಾಡ್ತಾ ನಿಂತಿದ್ವಿ.
ಶೈನ್ ಹೆಂಗ್ರಿ ಅಂತ ನೋಡ್ಗ. ಒಂದೊಂದ್ಸೆ ಆಗಲ್ಲ ಆಗ್ಯದ.
ಸೊ ಆ್ಯಕ್ಚುಲಿ ನಾವು ಬೇಗನೆ ಬಂದುಬಿಟ್ಟಿದ್ವಿ. ನಾವು ಬಂದು ಅರ್ಧ ಗಂಟೆ ಆದಮೇಲೆ ಟ್ರೈನ್ ಅನೌನ್ಸ್ ಆಯಿತು. ಸೊ ನಾವು ಬಂದು ಅರ್ಧ ಗಂಟೆ ಆದಮೇಲೆ ಟ್ರೈನ್ ಬಂತು.
ಹುಷಾರಾಗ್ ಹೋಗು. ಮತ್ತೆ ಆರಾಮ. ಏ ಹಾಯ್ ಹೀರೋ, ನಿನ್ ಮಗ ಹ್ಯಾಂಡ್ಸಮ್ ಅದ, ಹ್ಯಾಂಡ್ಸಮ್. ಏ ಯಾಕೆ ಮುಚ್ಕೋತಿದೆ? ಏ ಅದ್ ಬೀಳಂಗ ಮತ್ತೆ. ಹಾ, ಹುಷಾರು. ಏನನ್ನ ಹೇಳ ನನ್ ವಿಡಿಯೋಗ. ಸರಿ ಮಮ್ಮಿ, ಹುಷಾರಾಗಿ ಹೋಗ. ನೆಕ್ಸ್ಟ್ ಟೈಮ್ ಬಂದ್ರೆ ನನ್ನ ಹತ್ರ ಬಾ. ಅಲ್ಲ, ನೆಕ್ಸ್ಟ್ ಟೈಮ್ ಬಂದ್ರೆ ನನ್ನ ಹತ್ರ ಬಾ. ಹಾ, ಬಾಯ್. ಏ ಹುಷಾರ್.
ಅವ್ರ್ ಬಾಯ್ ಅಂತ. ಏ ಅರವಿಂದ್.
ಸೊ ಇವಾಗ ನನ್ನ ಜೊತೆ ಇದ್ದಾರಲ್ಲ, ನಾನು ತೋರಿಸ್ತಾ ಇದ್ದೀನಲ್ಲ, ಅವರು ನಮ್ಮ ಚಿಕ್ಕಮ್ಮ ಮತ್ತು ಇವರು ನಮ್ಮ ಸ್ವಂತ ನಮ್ಮ ಮಾಮನ ಮಗಳು, ಅವ್ರ ಹಸ್ಬೆಂಡ್, ಅವ್ರ ಮಕ್ಕಳು.
ಮಳೆ ಮಳೆ ಮಳೆ.
ಮಮ್ಮಿ, ನಂಗೆ ಏನೋ
ಏ ಬೇಡ, ತೋರಿಸ್ಕೋಬೇಡ.
ಚಳಿ.
ಮಳೆ ಫುಲ್ ಮಳೆ.
ಚಳಿ. ಈ ಕಡೆ ಚಳಿ ಹತ್ತದ ಮಳೆ ಹತ್ತಲಕ್ಕೆ.
ಅಲ್ಲಿದೆ.
ಆ ಏನ್ ಮಳೆ ಅದು ಒಬ್ಬ. ನಾವ್ ಯಾಕಡೆ ಹೊಂಟಿವೆ?
ಚಡ್ಡಾಗ ಅಷ್ಟೇ ನೀರು.
ವ್ಲಾಗ್ ಮಾಡಕತ್ತೀನಿ, ವ್ಲಾಗ್ ಮಾಡಕತ್ತೀನಿ,
ಏ ಮಾಡ್ಬೇಡ, ಏ ನೀನ್ ನೋಡೋಣ.
ವ್ಲಾಗ್ ಮಾಡಕತ್ತೀನಿ. ಮಳೆದಾಗ ಫುಲ್ ದಪ್ಪನ್ ತೊಯ್ಸ್ ಹೋಗಿಬಿಟ್ಟಿವಿ. ಸೊ ಹೆಂಗಿದೆ ನಿಮ್ಮ ಅನುಭವ ಮಳೆಯಲ್ಲಿ ತೋಯ್ಸ್ಕೊಂಡು, ಅಮಿತ್ ಕುಮಾರ್ ಅವರೇ?
ಇಲ್ಲಿ ಫ್ರಂಟ್ ಸೀಟ್ ನೋಡಿದಿಲ್ಲ ನಾನು ಆಕ್ಚುಲಿ.
ಯಪ್ಪ ದೇವ್ರೇ, ಇಷ್ಟು ದಿನ ಮಳೆಯಲ್ಲಿ ಇವತ್ತು ರಿಯಲ್ ಆಗಿ ಮಳೆನ ಎಕ್ಸ್ಪೀರಿಯನ್ಸ್ ಮಾಡಿದ್ವು.
ಇನ್ನು ಸತಿ ಕೂಡ್ ಕಳ್ಸಿ ಫ್ರೆಂಡ್ಸ್ ಮಳಿ ಬರ್ಲಾರ್ದ.
ಅಂಬ್ರೆಲಾ ಇಟ್ಕೊಂಡಿವಿ, ಅಂದ್ರೂ ಸಹ ತೊಯ್ಸ್ಕೊಂಡು ಹೋಗಕತ್ತೀವಿ.
ಮಮ್ಮಿ, ಅಂಬ್ರೆಲ್ಲ ಇರ್ಲಿಲ್ಲ ಅಂದ್ರೆ ಏನಾಗ್ತಿತ್ತು?
ನಾನು ಹೆಂಗೋ ದೊಡ್ಡ ಮನ್ಸ್ ಮಾಡಿ ತಲೆ ಉಪಯೋಗಿಸಿ ಅಂಬ್ರೆಲಾ ತಗೋ ಅಂತ ಹೇಳ್ದೆ. ಈ ಶಾಣೆಯವರು ಅಂಬ್ರೆಲಾ ಏನ್ ತಗೊಳ್ಳಾರ್ದ ಹಂಗೆ ಕೈ ಬೀಸ್ಕೊಂಡ್ ಬರಕತ್ತಿದ್ರು ದೊಡ್ಡ ಮನುಷ್ಯರು.
ಏ ಅಂಬ್ರೆಲಾ ತರ್ಲಿಲ್ಲ ಅಂದ್ರೆ ನಾನು ನಿಮ್ಗೆ ಆಟೋ ಕಳಿಸ್ತಿದ್ದೆ, ಆರಾಮ್ ಬರ್ತಿದ್ರಿ. ಹುಚ್ಚುಗಳು ಅಂಬ್ರೆಲಾ ತಂದು ತೊಯ್ಸ್ಕೊಂಡ್ರಿ ನೀವು.
ನೋಡ್ದ ನೋಡ್ದ ಶೈನು?
ನಿಮಗೆ ಆಟೋ ಕಳಿಸಿ ನಮ್ಮ ಹೋಗ್ತಿದ್ದೆ.
ಬಿರಾನಿ.
ಇದು
ಈ ಸೈಡ್ ಪೆಸಿಫಿಕ್ ಓಷನ್, ಆ ಸೈಡ್ ಅಟ್ಲಾಂಟಿಕ್ ಓಷನ್.
ಅಷ್ಟು ನೀರ್ ತುಂಬ್ಯಾವ.
ಕಡೆ ಬರೋ ಕೃಷ್ಣ ಅದು.
ಯಾವ್ದಿದ ಕೃಷ್ಣ ನದಿ? ಯಾಕ ಕಲ್ ಕಲ್ ಅದಾವಲ್ಲ ಅದಕ್ಕ? ಏ ಮುಂದ್ ನೋಡಪ್ಪ, ಇಂಥ ಮಳಿದಾಗ ಯಾರು ಸಾಹಸ ಮಾಡ್ಬೇಡ್ರಿ ನಮ್ ತರ. ಈ ತರ ಮಳಿದಾಗ ಯಾರು ಸಾಹಸ ಮಾಡ್ಬೇಡ್ರಿ ನಮ್ ತರ. ಮಳೆ ನಿಂತ ಆದ್ಮೇಲೆ ಆರಾಮ್ಸೆ ಬರ್ರಿ. ಮಳೆ ನೋಡ್ರಿ ಹೆಂಗೈತ.
ಏ
ಏ ನಿಧಾನ, ವಾ ನೀರೆಲ್ಲ ನಿಂತ್ಕೊಂಡೈತಿ.
ಎಲ್ಲಾ ಜಾಗದಾಗ ನಿಂತಾವ ನೀರುಗಳು.
ಇದು ಭೀಮಾ ನದಿ, ಭೀಮಾ ನದಿ ತಡ.
ಹೌದಪ್ಪ ಛೀ. ಯಾವ್ದು ಇದ? ಭೀಮಾ ನದಿ. ಆ ಹಿಂದ ಕಾಣ್ಸದ್ ಭೀಮಾ ನದಿ ನೋಡ್ರಿ. ಯಾವ ಶೈನ ಹಿಂದ ಕಾಣ್ಸದ?
ಭೀಮಾ ನದಿ.
ಕ್ಲೌಡ್ ಬ್ಲಾಸ್ಟ್ ಆಗ್ಯದ.
ಹೌದು. ಸೊ ನಾವಿವಾಗ ಕೃಷ್ಣಾ ನದಿ, ಭೀಮಾ ನದಿ, ಮತ್ತೆ ಇನ್ನ ಯಾವ್ಯಾವ ocean, Atlantic ocean ಎಲ್ಲ ದಾಟ್ಕೊಂಡು ಹತ್ರ ಹತ್ರ ಮನೆಗ್ ಬಂದ್ವಿ ಇವಾಗ.
Atlantic ocean, Pacific ocean.
ಛತ್ರಿ ಬೇಕು ನಮ್ಗೆ.
ಮೈ ಗಾಡ್, ಅಪ್ಪ ಮಳೆ ನೋಡಿ ಇಲ್ಲಿಗ ಹೆಂಗ್ ರೋಡ್ ಎಲ್ಲ ತುಂಬ್ಕೊಂಡದ. ಸೊ ಇದು ನೋಡ್ರಿ, ನಮ್ಮ ಮನೆ ಹತ್ರ ಕಾಮಗಾರಿ ನಡೆದಿದೆ.
ಇದು ಅಟ್ಲಾಂಟಿಕ್ ಓಷನ್, ಇದು ಅಟ್ಲಾಂಟಿಕ್ ಓಷನ್ ಬಂತು.
ಸೊ ಮುಂದ್ಗಡೆ ಹೋಗಕ್ ರೋಡ್ ಇಲ್ಲ.
ಈಗ ಇಲ್ಲಿಂದ ಸುಮ್ ಮಾಡ್ಕೊಂಡ್ ಮನೆಗೆ ಹೋಗ್ಬಿಡ್ರಿ.
ಏ ಗಾಡಿ ಸ್ಟಾಪ್ ಮಾಡ್ತಾರೆ. ಸೊ ನಮ್ಮ ಮನೆ ಹತ್ರ ಇದು ಕೆಲಸ ಎಲ್ಲ ನಡೆದದ ಹಂಗಾಗಿ. ಹಾ, ಗಂಗಾ, ಜಮುನಾ, ಸರಸ್ವತಿ ಎಲ್ಲ ಹರಿತಾ ಇದಾವ್ ನೋಡಿ ನಮ್ಮ ಮನೆ ಹತ್ರ. ಏ ನಿಧಾನ ಹೋಗ್ರೆ. ಸೊ ನೋಡಿ ಯಪ್ಪ, ಇಷ್ಟು ಮಳೆ, ಇಷ್ಟು ಮಳೆ, ಇಷ್ಟು ಮಳೆ. ಸೊ ಆಕ್ಚುಲಿ ನಾವು ಬರೋ ಟೈಮಲ್ಲಿ ಸ್ವಲ್ಪ ಇತ್ತು, ಈ ಸ್ವಲ್ಪ ಮೂವ್ ಆದ್ಮೇಲೆ ಫುಲ್ ಆಯ್ತು. ಮತ್ತೆ ಯಾಕೆ ನಿಂತ್ಕೊಳ್ಳೋದು ಅಂತೇಳಿ ಹಂಗೆ ಬಂದ್ಬಿಟ್ವಿ. ನೋಡಿ ನಮ್ಮ ಮನೆ ಮುಂದೆ ಎಲ್ಲ ಲೈಕ್ ಕಾರ್ಪೊರೇಷನ್ ವಾಟರ್ಗೋಸ್ಕರ ಎಲ್ಲ ತಗ್ಗು ತೋಡಿದ್ರು. ಅಲ್ಲೆಲ್ಲ ನೀರೆಲ್ಲ ಹೆಂಗ್ ಹರ್ಕೊಂಡ್ ಹೋಗ್ತಾ ಇದೆ ನೋಡಿ, ಕಾಣಿಸ್ತಾ ಇದೆಲ್ಲ. ಸೊ ನಮ್ಮ ಮನೆ ಮುಂದಿನ ರೋಡ್ ಇವಾಗ ಸದ್ಯದ ಪರಿಸ್ಥಿತಿ ಈ ತರ ಇದೆ ನೋಡಿ. ನೋಡಿ ಹೆಂಗೆ ಹರ್ಕೊಂಡ್ ಹೋಗ್ತಾ ಇದಾವ ನೀರು. ಅವ್ರು ಹಂಚ್ಕೊಂಡು ಓಡೋಗ್ಬಿಟ್ರು. ಇಷ್ಟು ದೊಡ್ಡ ಅಂಬ್ರೆಲ್ಲ ಇದ್ರು ಸಹ ನಾವು ತೊಯ್ಸ್ಕೊಂಡ್ ಬಂದ್ವಿ. ಸೊ ಮನೆಗೆ ಹೋಗ್ಬಿಟ್ಟು ಫ್ರೆಶ್ ಆಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಮಳೆದಾಗ ತೊಯ್ಸ್ಕೊಂಡ್ ಬಂದ್ ಮತ್ತೆ ತೊಯ್ಸ್ಕೊಂಡ್ ಬರ್ತೀನಿ ಅಂದ್ರೆ ನೀನೇ ಜಾಣ. ಬಾಬಾ, ನಮ್ ಸಣ್ಣ ಮಮ್ಮಿಂಗ್ ನೋಡಿದಲ್ಲ ಏನ್ ಅನ್ಸಿತ್ತು? ಬೊಂಬಾಯಿ ಗ್ರಾನಿಂಗ್ ನೋಡಿದಲ್ಲ ಏನ್ ಅನ್ಸಿತ್ತು ಹೇಳು?
ಗ್ರಾನಿಂಗ್ ನೋಡ್ದಂಗೆ ಅನ್ಸುತ್ತೆ.
ಸೇಮ್ ಗ್ರಾನಿ ನೋಡ್ದಂಗೆ, ಸಣ್ಣಕ್ಕಿದ್ದಂಗ ನೋಡಿದಲ್ಲ.
Same to same. ಗ್ರಾನಿನೂ ಸೇಮೆ ಮತ್ತೆ ಬೊಂಬೈ ಗ್ರಾನಿ ಬಿ ಸೇಮೆ, ಇಬ್ರು ಸೇಮೆ ಕಾಣುತ್ತಾರೆ.
ಇಬ್ರು ನೋಡಕ್ ಸೇಮೆ ಅನಿಸ್ತಾರ?
ಮತ್ತೆ ಇಬ್ರು ಸೇಮ್ ನಗ್ತಾರೆ.
ಇಬ್ರು ಸೇಮ್ ನಗ್ತಾರ? ಇಬ್ರು ಸ್ಮೈಲ್ ಸೇಮ್ ಅವ.
ಹಾ,
ಇರು ನಮ್ ಸಣ್ಣ ಮಮ್ಮಿಗೆ ಹೇಳ್ತೀನಿ. ಹೌದಾ? ನೋಡಿ ಖುಷಿ ಆಯ್ತಾ? ಬೊಂಬಾಯಿ ಗ್ರಾನಿಗ್ ನೋಡಿ ಖುಷಿ ಆಯ್ತಾ?
ಬಹಳ ಖುಷಿ ಆಯ್ತು, ಬಹಳ.
ಸರಿ, ಏನ್ ಹೇಳ್ತಿ ಬೊಂಬಾಯಿ ಗ್ರಾನಿಗೆ? ಏನಾದ್ರು ನಮ್ ವಿಡಿಯೋದಾಗ ಹೇಳ್ತಿ? ಅವಸರ ಅವಸರ ಆಯ್ತು ಗ್ರಾನಿ, ಮಾತಾಡ್ಸಕ್ಕಾಗಿಲ್ಲ, ಮನಿಗ್ ಬಾ ಅಂತ ಹೇಳು.
ಏನೂ ಇಲ್ಲ. ಹಾ, ಹುಷಾರಾಯ್ತು. ಮಾತಾಡ್ಸೋಕ್ಕಾಗಿಲ್ಲ, ಮನೆಗೆ ಬಂದು ಮಾತಾಡಿ. ಮನೆಗೆ. I love you.
ಇದಾಗ ತೊಯ್ಸ್ಕೊಂಬಂದು ಆಶ್ಲಿ ಬಿಸಿ ಬಿಸಿ ಹಾರ್ಲಿಕ್ಸ್ ಮಾಡ್ಕೊಂಡು ಕುಡಿಯಕತ್ತಾಳ. ತೊಯ್ಸ್ಕೊಂಡ್ ಬಂದು ಎಲ್ಲ ಅಲ್ಲ ಆಶ್ಲಿ?
ಸೊ ಅವರಿಬ್ಬರು ಆಶ್ಲಿ ಶೈನು ಇಬ್ಬರು ಹಾರ್ಲಿಕ್ಸ್ ಕುಡಿದ್ರು. ನಾನು ಚಾಯ್ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಸ್ವಲ್ಪ ಹಂಗೆ ಮಳೆಯಲ್ಲಿ ನೆಂದೋಗ್ಬಿಟ್ಟಿದ್ದೀವಲ್ಲ, ಚಾಯ್ ಕುಡಿದು ಸ್ವಲ್ಪ ಗರಂ ಆಗಿಬಿಟ್ಟು ಆಮೇಲೆ ಮುಂದಿನ ಕೆಲಸ ಏನಿದೆ ಅದು ಮಾಡೋಣ ಅಂತೇಳ್ಬಿಟ್ಟು. ಸೊ ಚಾಯ್ ಕುಡಿಬೇಕಾದ್ರೆ ಆಹಾ ಮಸ್ತ್ ಮಜಾ ಬಂತು, ಲೈಕ್ ಗರಂ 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 ಚೆನ್ನಾಗಿ ಅನಿಸ್ತು. ಸೊ ನಾನು ಟೀ ಕುಡಿದು ಮತ್ತೆ ಲೈಕ್ ಚಾರ್ಜ್ ಆಗಿಬಿಟ್ಟು ಕೆಲಸ ಮತ್ತೆ ಮಾಡ್ಕೊತೀನಿ.
ಇವಾಗ ನಾವು ಬಂದಿದ್ದೀವಿ, ಟೀ ಎಲ್ಲ ಕುಡ್ದು ನೈಟ್ ಊಟಕ್ಕೆ ಯಾವುದಾದ್ರೂ ಒಂದು ರೈಸ್ ಬಾತ್ ಏನಾದರೂ ಮಾಡ್ತೀನಿ.
ಮಮ್ಮಿ, ಶುಗರ್.
ಆಯ್ತು ಅಷ್ಟೇ. ಸೊ ಟೀ ಕುಡ್ದಿದ್ವಿ, ಅವ್ರು ಹಾರ್ಲಿಕ್ಸ್ ಕುಡಿತಾ ಇದ್ದಾರೆ. ನೈಟ್ ಊಟಕ್ಕೆ ಏನಾದರೂ ಮಾಡಿ ತಿಂದು ಆಯ್ತು ಮಲ್ಕೊಳ್ಳೋದೇ ಅಷ್ಟೇ, ಮತ್ತೇನಿಲ್ಲ. ಸೊ ನಮ್ಮ ಗುಲ್ಬರ್ಗದಲ್ಲಂತೂ ಫುಲ್ಲು ಸಖತ್ ಅಂದರೆ ಸಖತ್ ಮಳೆ, ಫುಲ್ಲು ಜೋರು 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 ಬೀಳಕತ್ತದ. ಸೊ ನಾವು ರಿಸ್ಕ್ ತಗೊಂಡು ಮನೆಗೆ ಬಂದ್ವಿ. ಸೊ ಹಂಗೆಲ್ಲ ಮಾಡೋಕೆ ಹೋಗ್ಬೇಡ್ರಿ ನೀವೆಲ್ಲ. ಸೊ ಮಳೆ ನಿಂತ ಮೇಲೆ ಸೇಫಾಗಿ ಬನ್ರಿ. ಅಲ್ಲ ಅಶ್ಲಿ, ಹೆಂಗಿತ್ತು ಮಳೆದ ಎಕ್ಸ್ಪೀರಿಯನ್ಸ್?
ಕೋಲ್ಡ್ ಆಗಿತ್ತು.
ಫುಲ್ ಕೋಲ್ಡಾ?
ಮಮ್ಮಿ, ಶುಗರ್ ಕೊಡ್ತೆ.
ಶುಗರ್ ಜಾಸ್ತಿ ತಿನ್ನಬಾರ್ದೆ.
ನಾನು ಆನಿಯನ್ ಕಟ್ ಮಾಡ್ತೀನಿ.
ಬೇಡ, ನಾನು ಮಾಡ್ತೀನಿ. ಬೇಗ ಬೇಗ ಊಟ ಮಾಡ್ತೀರಿಲ್ಲ?
ನಾನು ಶುಗರ್ ಬೇಡ.
ಆ್ಯಕ್ಚುಲಿ ಹೊರಗಡೆ, ಅಯ್ಯೋ, ಆ್ಯಕ್ಚುಲಿ ಹೊರಗಡೆ ಏನಾದರೂ ತೊಗೊಂಡು ಬರ್ಬೇಕು ಅಂತ ಮಾಡಿದ್ವಿ, ನಿಂತ್ಕೊಳ್ಳೋಕ್ಕೂ ಇದಾಗಿಲ್ಲ. ಅಷ್ಟೊಂದು ಅಷ್ಟಂದ್ರೆ ಅಷ್ಟೊಂದು ಮಳೆ ಇತ್ತು. ಸೊ
ಫೋನು ಬರೀ ಜಾರಕತ್ತದ.
ಮತ್ತೆ
ನಂಗೂ ಹಾಲು.
ಆಮೇಲೆ ಅಲ್ಲಿ ಅಲ್ಲಿ ನಿಂತು ಎಲ್ಲಿ ಮತ್ತೆ ಲೇಟ್ ಆಗಿಬಿಡ್ತದೆ ಅಂತೇಳಿ ಮನೆಗೆ ಬೇಗ ಬಂದುಬಿಟ್ವಿ.
ಯಾರು ಹಾಕೊಂಡು
ಸೊ ಅದಕ್ಕೆ ಮನೇಲಿ ಮಾಡ್ಕೊಂಡು ತಿಂತಾ ಇದ್ವಿ. ಆ್ಯಕ್ಚುಲಿ ಹೊರಗಡೆ ತೊಗೊಂಡು ತಿನ್ಬೇಕಂತ ಪ್ಲ್ಯಾನ್ ಇತ್ತು.
ಸೊ ಇಷ್ಟೇ ಇಷ್ಟೇ ಆಯಿತು. ಇಲ್ಲಿಗೆ ನನ್ನ ಒಂದು ವಿಡಿಯೋನ ಮುಗಿಸ್ತೀನಿ. ಇದೇ ಥರ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. Thank you for watching.